ಕನ್ಯಾ ರಾಶಿಯವರಿಗೆ 8ರಲ್ಲಿ ಗುರುವಿನ ಯೋಗ ಇತ್ತು ಇಷ್ಟು ದಿವಸ, 6ರಲ್ಲಿ ಶನಿ, 6 ಶನಿ, 8 ಗುರು, 7 ರಾಹು, ಜನ್ಮದಲ್ಲಿ ಕೇತು. ಈ ಪಾಪಗ್ರಹ ಅನ್ನುವಂಥದ್ದು ಯಾವಾಗ ಮೊದಲನೇ ಸ್ಥಾನದಲ್ಲಿ ಬರುತ್ತೆ, ಆಗ ಪರಾಜಯ ಶಿರೋರುಕ್ ಅಂತ ಹೇಳುವಂಥ ರೀತಿಯಲ್ಲಿ, ಅಂದರೆ ತುಂಬ ತಲೆನೋವುಗಳು ಪ್ರಾಪ್ತ. ತಲೆನೋವು ಅಂದರೆ ಲಿಟ್ರಲಿ ತಲೆನೋವು, ನಿಜವಾದ ತಲೆನೋವು ಬಂದಿರುವಂಥ ಸಾಧ್ಯತೆ, ಅಥವಾ ಜೀವನದ ಅನೇಕ ವಿಚಾರಗಳಿಂದ ತಲೆನೋವು ಅಂತ ಕನ್ಯಾ ರಾಶಿಯವರಿಗೆ. ಮತ್ತು 8ರಲ್ಲಿ ಗುರು ಇದರಿಂದ ಅನಾರೋಗ್ಯಗಳು ಸಾಕಷ್ಟು ವಿಧವಾಗಿರುವಂಥ ಅನಾರೋಗ್ಯಗಳು ಪ್ರಾಪ್ತವಾಗಿರುವಂತಹ, 6ರಲ್ಲಿ ಶನಿ ಬಂದಿರೋದ್ರಿಂದ ಹೇಳುವಂಥ ರೀತಿಯಲ್ಲಿ ನಾಭಿ ಕಟಿರುಕ್ ಅಂತ ಹೇಳುವಂಥ ರೀತಿಯಲ್ಲಿ ಹೊಟ್ಟೆ ಭಾಗ ಮತ್ತು ಕಟಿ ಅಂದರೆ ಸೊಂಟ ಭಾಗದಲ್ಲಿ ಅನೇಕ ಸಮಸ್ಯೆಗಳು ಬಂದಿರುವಂತಹ ಸಾಧ್ಯತೆ ಕನ್ಯಾ ರಾಶಿಯವರಿಗೆ ಕಾಣಸಿಗತ್ತೆ. ಇನ್ನು ಸಪ್ತಮದಲ್ಲಿ ರಾಹು ಇರೋದ್ರಿಂದ ಸಪ್ತಮಾಧಿಪತಿಯಾಗಿ ಗುರು ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ವೈವಾಹಿಕ ಜೀವನದಲ್ಲಿ ಇಷ್ಟು ದಿವಸಗಳು ಸಮಸ್ಯೆ ಬಂದಿರುತ್ತೆ. ಅದೆಲ್ಲ ಸಮಸ್ಯೆಗಳಿಗೆ ಉಪಶಮನ ಕೊಡುವಂಥ ರೀತಿಯಲ್ಲಿ ಗುರುವಿನ ಸಂಚಾರ ಈಗ ವೃಷಭ ರಾಶಿಗೆ ಆಗ್ತಿರುವಂಥದ್ದು. ಹಾಗಾಗಿ ಅನಾರೋಗ್ಯಗಳು, ಆ ಅನಾರೋಗ್ಯ ಸಂಬಂಧಪಟ್ಟಂತೆ ಹಣಕಾಸಿನ ವ್ಯಯ ಆಗಿರುವಂಥದ್ದು, ತಲೆನೋವು ಇತ್ಯಾದಿ ಏನೇ ಸಮಸ್ಯೆಗಳಿದ್ದರೂ ಕೂಡ ಅದೆಲ್ಲ ನಿವಾರಣೆ ಆಗಿ ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ, ಒಂದು ದೊಡ್ಡದಾಗಿರುವಂಥ ಸಮಸ್ಯೆಯಿಂದ ಹೊರಗಡೆ ಬಂದರೆ ಯಾವ ರೀತಿಯಾಗಿರುವಂಥ ಒಂದು ಸ್ಥಿತಿ ಪ್ರಾಪ್ತವಾಗತ್ತೆ, ಆ ರೀತಿ ಇದ್ದಂಥ ಸಮಸ್ಯೆಗಳಿಂದ ಹೊರಗಡೆ ಬಂದು ಸ್ವಲ್ಪ ನಿಟ್ಟುಸಿರನ್ನು ಬಿಟ್ಟು ಸಮಾಧಾನವಾಗಿ ಒಂದು ವರ್ಷ ಕಳೆಯುವಂತಹ ರೀತಿಯಲ್ಲಿ ಈ ಒಂದು ಗುರುವಿನ ಸಂಚಾರ ಈ ಒಂದು ವರ್ಷ ಕನ್ಯಾ ರಾಶಿಯವರಿಗೆ ಪ್ರಾಪ್ತವಾಗಲಿದೆ. ಕನ್ಯಾ ರಾಶಿಯವರು ಏನು ಭಯ ಪಡೋದು ಬೇಡ. ಸ್ವಲ್ಪ ಇನ್ನೂ ಜನ್ಮದಲ್ಲಿ ಕೇತು ಇದ್ದರೂ ಗುರು ದೃಷ್ಟಿ ಬರುತ್ತೆ. ಗುರು ದೃಷ್ಟಿಯ ಜೊತೆಗೆ ಗುರು 9ನೇ ಮನೆಗೆ ಸಂಚಾರವನ್ನು ಮಾಡ್ತಾನೆ. ಇದ್ದಂಥ ಅನಾರೋಗ್ಯಗಳು, ಸಮಸ್ಯೆಗಳು, ಹಣಕಾಸಿನ ವ್ಯಯ ಮತ್ತು ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇರುವಂಥದ್ದು ಇದೆಲ್ಲ ಹೋಗಿ ಗುರುಬಲ ಪ್ರಾಪ್ತವಾಗಿ ವಿವಾಹ ಇತ್ಯಾದಿ ಕುಟುಂಬದಲ್ಲಿ ಸುಖ ಶಾಂತಿ ಅನ್ನುವಂಥದ್ದು ಪ್ರಾಪ್ತವಾಗುವಂಥ ಸಾಧ್ಯತೆ ಈ ಕನ್ಯಾ ರಾಶಿಯವರಿಗೆ ಕಾಣಸಿಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.